ಅತ್ತೆ, ಏನು ಅಡುಗೆ ಮಾಡನೆ? ಅಯ್ಯೋ, ಏನಾರು ಮಾಡಗವ, ನಿನ್ಗೆ ಗೊತ್ತಿಲ್ವಾ ಏನು ಮಾಡಬೇಕು ಏನು ಬಿಡಬೇಕು ಅಂತ? ಏನು ನನ್ನ ಹೇಳ್ಮೆ ಕೇಳ್ಮೇಲೆ ಇದೆಯಾ? ಅತ್ತೆ, ಯಾಕತ್ತೆ, ಯಾಕೆ ಇಷ್ಟೊಂದು ಕೋಪ ಹೋಗಿದ್ದೀರಿ? ಯಾಕೆ ಕೋಪ ಆಗಿದ್ದೀನಿ ನಿನ್ಗೆ ಗೊತ್ತಿಲ್ವಾ? ನಿನ್ಗೆ ಗೊತ್ತಿಲ್ವಾ? ಅಲ್ಲ ಕಲೆ, ಎಷ್ಟೇ ಧೈರ್ಯ ಇದ್ರೆ ನೀನು ಒಂದು ಮಾತು ಹೇಳ್ದಂಗೆ ಕೇಳ್ದಂಗೆ ಕಾಡ್ದು ಇತ್ಲು ಬಾಕ್ಲ ಹೋಯ್ತಲ್ಲ ನೀನು. ನೀನು ಓಡ್ ಬಂದಿದ್ದೋಳು, ನಾನು ತಂದಿದ್ನೋ? ನಾನು ಬಂದಿನಿ, ನಾಲ್ಕು ಚೆನ್ನಾಗಿ ಕಟ್ಕೊಂಡು ನಿನ್ನ ಮದುವೆ ಮಾಡ್ಕೊ ಬಂದಿದ್ನೋ, ಇಲ್ಲ ಅವ್ನು ಕೊಟ್ಟು ಓಡ್ ಬಂದಿದ್ದ ನಿನ್ನ ಗಂಡ ಕೊಟ್ಟು ನೀನು? ಅತ್ತೆ ಏನು ಮಾವೇನು ಅವ್ರನ್ನ ಹೇಳ್ಬೇಕು ಕೇಳಬೇಕು ಅನ್ನೋದು ಏನು ಕಲ್ತಿಲ್ವಾ ನೀನು ಬುದ್ಧಿಯ? ನಿಮ್ಮನೆ ಏನು ಕಲ್ಸಿಲ್ವಲೇ? ಕಲ್ಸಿಲ್ವ ನಿಮ್ಮ ಅವ್ವನ ನಿಮ್ಮ ಅಪ್ಪನವೇ? ಹೇಳ್ದಂಗೆ ಕೇಳ್ದಂಗೆ ಹಿಂದ್ಲು ಬಾಕ್ಲಲ್ಲಿ ಓಡೋಗಕ್ಕೆ ನಿಂತಿದ್ಯಾ ನೀನು?
ಅತ್ತೆ, ಬೇಜಾರು ತಿಳ್ಕೊಬೇಡಿ. ಅಪ್ಪ ಎದೆ ನೋವು ಎದೆ ನೋವು ಅಂತಿತ್ತಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಯಾವ ಎದೆ ನೋವ? ಎದೆ ನೋವು ಬಂದವರು ದೇವಸ್ಥಾನಕ್ಕೆ ಹೋಗಿ ಸೆಲ್ಫಿ ತಕೊಂಡು ಸ್ಟೇಟಸ್ ಹಾಕಂದಾರ ಅಂತ ಸುಳ್ಳುಗಳ ಎಷ್ಟು ನೋಡಿದವ. ಆದ್ರೂ ಮನ್ಸನ್ಗೆ ಒಂಚೂರಾರ ನಿಯತ್ತನ್ನೋದಿರ್ಬೇಕು ಅಲ್ಲ. ನಮ್ಮನೆ ಕಷ್ಟದ ಮೇಲೆ ಕಷ್ಟ ಬಿದ್ದದೆ, ಅವೇನು ಮದುವೆ ಕ್ಯಾನ್ಸಲ್ ಆಯ್ತಾರ ಅಂತ ನಮ್ಮನೆ ಜನ ಎಲ್ಲ ಚಿಂತೆ ಮಾಡ್ತಾ ಕುಂತೀವಿ. ನೋಡು ನಿನ್ ಸೋಕಿ ಹಂಗದೆ ಅನ್ಬಿಟ್ಟು.
ಸುಳ್ಳು ಹೇಳ್ಬಿಟ್ಟು ಸುತ್ತಕೋಬೇಕಾಗಿತ್ತ ನೀನು? ಅತ್ತೆ, ಅಪ್ಪನೇ ಹೋಗೋದಕ್ಕೆ ಟಂಪು ಕೇಳ್ಕೊಂಡಿತ್ತಂತೆ. ಬಾ ಹೋಗೋದಂತೂ ಅದಕ್ಕೆ ಹೋದೆ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಅಪ್ಪ ಸುಳ್ಳು ಹೇಳ್ತದೆ ಅಂತ. ಅದೇ ಸಂಸ್ಬಿಡಿ ನನ್ನ. ನೀನು ಯಾವತ್ತೂ ನಿಮ್ಮನ್ನ ಹೇಳ್ದಂಗೆ ಕೇಳ್ದಂಗೆ ಹೋಯ್ಕಿಲ್ಲ. ನಮ್ಮ ಅಮ್ಮನೂ ನಮ್ಮ ಅಪ್ಪನೂ ಯಾವತ್ತೂ ಹೇಳ್ದಂಗೆ ಕೇಳ್ದಂಗೆ ಬನ್ನಿ ಅಂತ ಹೇಳಿಲ್ಲ. ನಮ್ಮ ಅಪ್ಪ ಹೇಳಿದ್ರು ನಮ್ಮ ಅಮ್ಮ ಅಂತೂ ಯಾವುದೇ ಕಾರಣಕ್ಕೂ ಹೇಳಕ್ಕಿಲ್ಲ. ಚೆನ್ನಾಗಿರವ, ಹೇಳ್ದಂಗೆ ಕೇಳ್ಕೊಂಡಿರು ಅಂತ ಒಳ್ಳೆ ಬುದ್ಧಿನೇ ಹೇಳ್ಕೊಡೋದು. ಒಳ್ಳೆ ಬುದ್ಧಿ ಹೇಳಿರೋದಕ್ಕೆ ಕಲ್ತಿದ್ಯಲ್ಲ, ಒಳ್ಳೆ ಬುದ್ಧಿಯೇ? ಹೇಳ್ದಂಗೆ ಕೇಳ್ದಂಗೆ ಕದ್ದೋಗೋ ಬುದ್ಧಿಯೇ? ಅಲ್ಲ, ರಾಜರಷ್ಟು ಮದುವೆ ಆಗಿರೋಳು ನೀನು, ಓಡ್ ಬಂದೋಳಲ್ಲ, ತಿಳ್ಕೊಬಿಡು. ನಿನ್ನ ಯೋಗ್ಯತೆಗೆ ಅದೆಲ್ಲ ಸರ್ ಬರೋಕಿಲ್ಲ. ಥೂ, ನಿಜವಾಗ್ಲೂ ಅದೇನು ಮುನ್ಸುನ್ ಕುಲ ಅಂತ ಅದೇನು ಇದ್ದಿರೋ ಕಾಣಪ್ಪ. ಅದೇನು ಸ್ವಲ್ಪ ಬುದ್ಧಿ ಅನ್ನೋದು ಬೇಡವಾ? ಎಲ್ಲನೂ ಡಿಸೈಡ್ ತಗೊಳಕ್ಕೆ ಹೇಳ್ದಂಗೆ ಕೇಳ್ದಂಗೆ ಡಿಸೈಡ್ ತಗೊಳಕ್ ಗೊತ್ತದೆ, ಸಾರು ಮಾಡಕ್ ಗೊತ್ತಿಲ್ವಾ? ಏನು ಸಾರು ಮಾಡೋಣ ಅಂತ ಕೇಳಕ್ ಬಂದಿದೆಯಲ್ಲ, ಹೋಗಿ ಮಾಡ್ಕೋಗು ಏನಾರಿಯ. ಅತ್ತೆ, ಸಂಸ್ಬಿಡಿ ಅತ್ತೆ, ಇನ್ನೊಂದ್ಸತಿ ಎಲ್ಲೂ ಒಯ್ಕಿಲ್ಲ ನಾನು. ಇವತ್ತಿಗೆ ಕೊನೆ. ನಿಮ್ ಕೇಳ್ದಾನೆ ಎಲ್ಲೂ ಒಯ್ಕಿಲ್ಲ ಕಣಂತೆ. ಅವರೇ ಕೋಪ ಹೋಗೋದೆ, ನಾನು ಕೇಳಿನಿಲ್ಲ ನಡಿ ಅಂತ ಅಂದಿದ್ದು. ಅವ್ನು ಒಬ್ನೇ ಬಂದಿತ್ತಿಲ್ಲ ನಿನ್ ತರಕ್ಕೆ. ನಾವು ನಿಂತು ಮಾಡಿರೋದು ಮದುವೆ ತಿಳ್ಕೊ. ಖರ್ಚಾಕ್ಬಿಟ್ಟು ಮದುವೆ ಮಾಡಿರೋದು ಕಣವ. 2 ಲಕ್ಷ ದುಡ್ಡ ಕೈ ಕೊಟ್ಬಿಟ್ಟು ಖರ್ಚಾಕೊಂಡು ಮಾಡ್ಕೊಂಡಿರೋದಲ್ದನೇ. ಯಾವ ಥರ ಯೋಗ್ಯತೆ ಉಳಿಸ್ಕೋಬೇಕು ನೀನು? ಖರ್ಚಾಕ ಮಾಡ್ಕೊಂಡವ್ರೆ ತಡು, ಚೆನ್ನಾಗಿರೋದು ಅವ್ರು ಹೇಳ್ಮೆ ಕೇಳ್ಮೇಲೆ ಇರೋದು ಅನ್ಬೇಕು. ಏನು ನೀನೇ ಮಾಡ್ಸ್ಕೊ ಬಂದಿಲ್ಲ ಮದುವೆಯ. ನೀನು ನೀನು ಇಷ್ಟ ಬಂದಂಗಿರಕ್ಕೆ ನಾವು ಖರ್ಚಾಕ ಮಾಡ್ಕೊ ಬಂದಿರೋದು, ತಿಳ್ಕೊ ಅದ್ನ. ಅಲ್ಲ ಕಣತೆ, ನಿಮ್ನ ಖರ್ಚಾಕ ಮಾಡ್ಕೊಳಕ್ ಹೇಳಿದವರು ಮಾಡ್ಕೊಬಿಟ್ಟು ಈಗ ಹಿಂಗೆಲ್ಲ ಮಾತಾಡ್ತಿರಲ್ಲ, ಮಾತಾಡೋ ಸರಿ ಅನ್ಸದ್ ನಿಮ್ಗೆ? ಏ, ಇನ್ ತಿರ್ಕೊಂಡ್ ಬೋಗ್ಬೇಡ ನೀನು. ಕ್ಯಾಪಲ ಸೇರ್ಸ್ಕೊಟ್ಬಿಡ್ತೀನಿ ನಿನ್ಗೆ. ಕ್ಯಾಪಲ ಸೇರಿಸಿ ಹೆಂಗ್ ಹೊಡಿತೀನಿ ಗೊತ್ತಾ ನಿನ್ಗೆ? ನೀನು ಮಾತಾಡೋಷ್ಟೇ ಇಲ್ಲ ನೀನು. ನನ್ನ ಆದ್ನಿ ಪರಿಸ್ಥಿತಿ ಹಿಂಗಾಗದೆ, ಅಯ್ಯಪ್ಪ ಹೆಂಗಪ್ಪ ಏನಪ್ಪ ಅಂತ ಸ್ವಲ್ಪ ಬೇರೆದಾಗಿರಿ ಎಷ್ಟು ಯತ್ನೆ ಮಾಡೋರು. ನಿನಗೂ ಜ್ಞಾನಿಲ್ಲ, ಅವನಿಗೂ ಜ್ಞಾನಿಲ್ಲ. ಗುಂಡ್ರಿಗೂ ಕೂಡ ತಿರ್ಕೊಂಡು ನಿಂತಿದ್ದೀರಲ್ಲ ಚೆಂಗ್ಳುಗಳಂಗೆ. ಚೆಂಗ್ಳು ಮುದೇವಿಗಳ ಕಳ್ಸಿತಿಲ್ವ ನಿಮ್ಮ ಮುಂದೆ ಓಟ್ ಬನ್ನಿ ಅಂತವ? ನಿಮ್ಮ ಮುಂದೆ ಹೋಗಕ್ಕೆ ಬಿಟ್ಟಿತ್ತಿಲ್ಲ ನಾವು. ಅವತ್ತೇನಾರ ಅಂದ್ ಹೋಗಬೇಡಿ ಅಂತ ಹೊರ ದೇಶಕ್ಕೆ ಕರ್ಕೊಂಡು ಹೋಗಿತ್ತಿಲ್ವಾ? ಇನ್ನೇನಾಗಬೇಕಾಗಿತ್ತು? ಇನ್ನೇನಾಗಬೇಕಾಗಿತ್ತು? ಯಾರತ್ರ ಸುತ್ಕೊಂಡ್ ಬಳಸ್ಕೊಂಡ್ ಬಂದ್ಬಿಟ್ಟು ಈಗ ಈ ಥರ ಆಡ್ತಿದ್ಯಾ ನೀನು? ನಿನ್ ಗಾಂಚಲಿ ಅಂತ ಬಿಟ್ಕೋಬೇಡ ನೀನು. ನೀನು ಮಾತಾಡೋಷ್ಟೇ ಇಲ್ಲ, ಯಾವುದೇ ಕಾರಣಕ್ಕೂ ಉಸ್ರ ಬಿಡಂಗಿಲ್ಲ ಮನೆ ಒಳಗೆ ನೀನು, ಸರಿಯಾ? ಹಂಗಾದ್ರೆ ನಾವು ಜೀವನ ಮಾಡೋಕ್ಕಾಯ್ತಿತ್ತ ನಾವು ನಿಮ್ಮಂಗಾಗಿದ್ರೆ? ಹಾಂ, 6 ತಿಂಗಳು ವರ್ಷ ಆದ್ರೂ ನಮ್ಮ ಅಪ್ಪನ ಮನೆ ಮಕ ನೋಡ್ತಿದ್ದಿಲ್ಲ. ವಾರ ವಾರಕ್ಕೂ ನಿಂತ್ಕೊತಾಳೆ, ವಾರ ವಾರಕ್ಕೂ. ಏನು ಇಲ್ಲಿಗಿಂತ ಚೆನ್ನಾಗಿದ್ದದ ನಿಮ್ಮ ಮನೆ? ಏನು ಚೆನ್ನಾಗಿದ್ದದು ಕುತ್ಕೊಳ್ಳೋಕೆ? ನಾಲ್ಕು ಚೆನ್ನಾವ್ರು ಕುತ್ಕೊಳ್ಳೋಕೆ ಜಾಗಿಲ್ಲ ಯಾವಾಗಿ. ಏನು ಚೆನ್ನಾಗಿದ್ದದು ಹೇಳು? ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ಅಲ್ಲ. ಇಲ್ಲಿಗಿಂತ ಚೆನ್ನಾಗಿದ್ದದ ನಿಮ್ಮ ಮನೆ? ಅತ್ತೆ, ಹಂಗೆಲ್ಲ ಆಡ್ಕೋಬೇಡಿ ನೀವು. ಯಾಕಂಗೆ ಆಡ್ಕೊಂಡಿರಿ ನೀವು? ಅವ್ರಿಗಿರೋದು ಅವ್ರಿಗಿರ್ತದೆ, ನಿಮ್ಗಿರೋದು ನಿಮ್ಗಿರ್ತದೆ. ಹಿಂಗೆಲ್ಲ ಮಾತಾಡೋದು ಚಂದವ ಹೇಳಿ. ಮಾತಾಡಿದ್ರೆ ಮುತ್ತಿಕರ ನಿನಗೆ, ಮಾತಾಡಿದ್ರೆ ಮುತ್ತಿಕರ ಹೇಳು. ನೀನು ಮಾಡೋ ಕೆಲಸ ಸರಿಯಾ? ನಾವು ಇಷ್ಟಪಡ್ತಾನೆ ಮಾಡ್ಕೊಂಡಿದ್ದು, ನಮ್ಮ ಇಷ್ಟದ ಪ್ರಕಾರ ಇರ್ಬೇಕಾ ನೀನು?
ಆಯ್ತು ಬಿಡಿ, ಇರ್ತೀನಿ ಅಂತ ಹೇಳ್ತಾ ಇಲ್ವಾ? ಇನ್ನು ಒಯ್ಕೆಲ್ಲ ನಾನು, ನೀವು ಹೇಳ್ದಂಗೆ ಕೇಳ್ಕೊಂಡು ಇರ್ತೀನಿ ಅಂತ ಹೇಳ್ತಾ ಇಲ್ವಾ? ಅದಕ್ಕೆಲ್ಲ ಮನೆಯೆಲ್ಲನೂ ಎಲ್ಸ್ ಮಾತಾಡ್ತಿರತ್ತೆ. ಇವತ್ತು ದೇವ್ರು ಕೊಡ್ಬೋದು, ನಾಳೆ ಕಿತ್ಕೋಬೋದು, ಯಾವುದು ಶಾಶ್ವತ ಅಲ್ಲ. ನೀನು ಬೋಧನೆ, ನೀನು ಪಾಠ ಕೇಳೋದ್ನ ನಾನು? ಪಾಠ ಮಾಡವ ಬವ್ವ ನೀನು ಅಂತ ಪರವಾಗಿಲ್ವಲ್ಲ, ಸುಮಾರಾಗಿ ಮಾತಾಡೋದು ಕಲ್ತಿದ್ದಿ. ಪಾಠವ ಹೇಳ್ಕೊಡವ ನನಗೆ ವಾರ್ತೆ ಅಂತ ಕೇಳಿಲ್ಲ ನೀನು. ನ್ಯಾಯವಾಗಿ ಮಾತಾಡೋದು ಕಲಿ ನೀನು. ಜನ್ಮಕ್ಕೆ ಎಷ್ಟು ಬೆಂಕಿ ಕಾಂದರು ಮಾತಾಡ್ತಾಳ ತಿರ್ಗವ ಮಾತಾ, ನಾಚಿಕೆ ಮರ ಮರುವುದಿಲ್ದನೆಯ. ಅದೇ ಬಿದ್ದಿರೋರು ಬಿಸಿನೀರು ಕೊಟ್ರೆ ಎದ್ದು ಬಂದು ಅದು ಒಯ್ತೀರಂತಂಗೆ ಆಯ್ತು ಕತೆ ನಿಂದು. ಸಾರು, ಇನ್ನೊಂದ್ಸತಿ ಕಾಲಕ್ಕೆ ಕಡಿದ್ರು ಮಾತ್ರವ ನನ್ನ ಮನೆ ಒಳಗೆ ನಿನ್ ಕದೆ ಬಾಕಲ್ ತೆಗಿಕಿಲ್ಲ, ಇನ್ನು ಬೀದಿಲಿ ನಿಲ್ಸ್ತೀನಿ. ಹುಷಾರು. ಏನೋ ಓಲಿ ಅಂತವ, ಅಯ್ಯೋ ಬಿಡು, ಏನೋ ತಬ್ಲಿ ಮಾಡ್ಕೊಂಡ್ರು ಬೇಕು, ಅಷ್ಟು ಸುಖ ಗೊತ್ತಿರ್ತದೆ. ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊ ಹೋಯ್ತಾಳೆ ಅಂತ ಮಾಡ್ಕೊಂಡ್ರೆ ಅದೇನೋ ಅಂತೀರಂತೆ. ತಿರ್ಕೆಗೆ ಅದೇನೋ ಇಸ್ಪಿರಿ ಬಂದ್ರೆ ಬೆಳಗು ಬೆಳ್ದಂಗ್ಲ ಛತ್ರಿ ಹಿಡ್ಕೊಂಡು ತಿರ್ತಿದ್ರು ನಂಗೆ. ಹೆಂಗ ಆಡ್ತಾ ಇದೀನಿ ನೋಡು. ಅಲ್ಲ ಕಣತೆ, ಹಿಂಗೆಲ್ಲ ಯಾಕೆ ಮಾತಾಡ್ತಾ ಇದೀರಿ ನೀವು? ಅವರೇ ಹೇಳಿದ್ದು ಅಂತ ನಾನು ಹೇಳ್ತಾ ಇಲ್ವಾ? ನನಗೂ ಸ್ವಾಭಿಮಾನ ಅನ್ನೋದು ಅದೇ. ಹಿಂಗೆಲ್ಲ ಮಾತಾಡ್ಸ್ಕೊಳಕ್ಕೆ ನನಗೂ ನಾಚಿಕೆ ಆಯ್ತದೆ. ನಾಚಿಕೆ ಆದ್ರೆ ನಾಚಿಕೆ ಪಡೋಂಥ ಕೆಲಸ ಯಾಕೆ ಮಾಡ್ಕೋಬೇಕು? ಹೇಳ್ಬಿಟ್ಟು ಕೇಳ್ಬಿಟ್ಟು ಹೋಗ್ತಾರೆ. ಹಿಂಗೆ ಮಾತಾಡೋದು ನಾನು, ಹಿಂಗೆ ಯಾಕಂದ್ರೆ ಮಾತಾಡೋದು ನಾನು. ಹೇಳ್ದಾನೆ ಕೇಳ್ದಾನೆ ಹೋದ್ರೆ ಇದಕ್ಕಿಂತ ಹೀನಾಯವಾಗಿ ಬೈತೀನಿ ನಾನು, ಸರಿಯಾ? ಅದೇ ಯಾರನ್ನ ಕರ್ಕೊ ಬಂದು ಕರ್ಕೊ ಬನ್ನಿ ಆಯ್ಕೆ, ನಾನು ನೋಡ್ತೀನಿ. ಹೇಳಕ್ ಬರೋರ್ಗೆ ಸರಿಯಾಗಿ ಇಳಿಸ್ತೀನಿ ಮರ್ವದಿಯಾ. ನಿಮ್ಮ ಮನೆ ಸೊಸೆಯರು ಹಿಂಗೆ ಮಾಡೋದು ನಿಮ್ಗೂ ಸರಿ ಅದ ಅಂತ ಕೇಳ್ತೀನಿ. ನಾನೇನು ಎದ್ರುಕೊಳ್ಳೋ ಮಗಳಲ್ಲ ನಾನು. ಹುಷಾರು, ಇವತ್ತಿಗೆ ಕೊನೆ ಹೇಳ್ತೇನೆ ಕೇಳ್ಕೊ. ಇನ್ನೊಂದ್ಸತಿ ಏನಾರೇ ಈ ಥರ ಹೇಳ್ದಂಗೆ ಕೇಳ್ದಂಗೆ ಹೋಗೋದು, ಕದ್ದೋಗೋದು ಇದ್ದಾರ ಇಟ್ಕೊಂಡ್ರೆ ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಏನು ಹೇಳ್ಮೆ ಕೇಳ್ಮೆ ಹೇಳ್ದಾನೆ ನಿಂತಿಲ್ಲ. ಎಷ್ಟು ದಿವಸ ನೀನು ಎಲ್ಲಿ ನಿಮ್ಮ ಅಪ್ಪನ ಮನೆ ಸುತ್ಕೊಂಡು ಬಾಳ್ಸ್ಕೊಂಡು ನಿಂತಿದ್ದ ಅದು ನಮ್ಗೆ ಗೊತ್ತಿಲ್ಲ. ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಿಲ್ಲಿ. ಅದೇ ನಾನು ಎಲ್ಲೂ ಹೋಯ್ತಿತ್ತಿರ, ನಾನು ಎಲ್ಲಿ ಸುತ್ತಕ್ಕೆ ಹೋಗಿದೆ, ಎಲ್ಲಿ ಬಾಳ್ಸಕ್ಕೆ ಹೋಗಿದೆ, ಇದೇ ಕಿಲ್ದೋದೆಲ್ಲ ಮಾತಾಡಿರಿ. ನಾನು ಯಾರ ಮನೆಗೂ ಹೋದಳ ನೀರ ಕಡಿಮೆ ನಮ್ಮ ಅಮ್ಮ ಎಲ್ಲೂ ಕಳಿಸ್ತಿತ್ತಿಲ್ಲ ನನ್ನ. ಎಲ್ಲಿ ಕಳಿಸ್ತಿತ್ತು? ನಾನು ಎಲ್ಲೂ ಹೋಯ್ತಿತ್ತಿಲ್ಲ ನಾನು. ಹೋಯ್ತಿದ್ದೋ ತಿರ್ತಿದೋ ಬಿಡ್ತಿದ್ದೋ ಯಾರು ಗೊತ್ತು? ನೀನು ಮುಂದೆ ಹಿಂದೆ ಹೆಂಗೆ ಮಾಡಿದ್ದೀನಿ ಅಂತ ನಮ್ಗೆ ಗೊತ್ತಿಲ್ಲ. ನಾ ಮುಂದಕ್ಕೆ ನಾವು ಇಷ್ಟಪಟ್ಟಂಗೆ ಇರಬೇಕು, ನಮ್ಮ ಮನೇಲಿ ಇರಬೇಕು ಅಂದರೆ ಅಷ್ಟೇ. ಈ ಮನೆ ಕಟ್ಟಿ ಬಿ ಆಸ್ತಿ ಹಿಡ್ದಿವಿ, ಏನು ಕಮ್ಮಿ ಆಗಿದವ ನಿನಗೆ? ಏನು ಕಮ್ಮಿ ಆಗಿದ್ದದು? ನಿಮ್ಮ ಅಪ್ಪನ ಮನೆ ಹಿಂಗೆ ಸಾಕ್ತಿದ್ರ ತಿನ್ನಕ್ಕಿದೋ ಇಲ್ವಾ? ಏನು ಇಲ್ಲಿ ಏನು ತಂದು ತಂದಾಕಿಲ್ವ ನಿನಗೆ? ಅಪ್ಪನ ಮನೆ ಮೂರು ಮೂರು ದಿವಸಕ್ಕೂ ನೆನ್ಸ್ಕೊ ನೆನ್ಸ್ಕೊ ಓಡೋಕೆ ಇಲ್ಲಿ ಗತ್ ಕೂತಿದ್ಯಾ? ತಿಂದಿಲ್ವಾ, ಉಂಡಿಲ್ವಾ? ಬಾಡದ್ ಮಾಡ್ಕೆ ತೊಳೆದ ರೀತಿ ತಂದಾಕ್ತೀವಲ್ಲ, ತಿನ್ಕೊ ಉಣ್ಕೊಂಡಿರು. ಇನ್ನೇ ನಿನ್ ಗಾಡಿ ಏನು ರೋಗ ಬಂದಿರೋದು ನಿನಗೆ? ತಿನ್ನಕ್ಕೆ ಉಣ್ಣಕ್ಕೆ ಏನು ಹರಿ ಆಗಿದ್ದದು ನಿನಗೆ? ಅಪ್ಪನ ಮನೆ ನೆನ್ಸ್ಕೊ ನೆನ್ಸ್ಕೊ ಓಡ್ತಿಲ್ಲ ಮೂರು ಮೂರು ದಿವಸಕ್ಕೂ. ಅಲ್ಲ, ಅವ್ನ ಗಂಡಸು, ಅವನಿಗೆ ಫೋನ್ ಮಾಡಿಸಿ ಮಾಡಿಸಿ ಜೀವ ತೆಗೆದಲ್ಲ ಕಣವ. ಹೇಳ್ಬೇಕಾಗಿರೋದು ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ಹೇಳ್ಬಿಡು. ನನಗೆ ಫೋನ್ ಮಾಡ್ಬೇಕಾಗಿರೋದು ನನ್ನ ಮಗನ್ಗಲ್ಲ. ನನ್ನ ಮಗನ್ನ ಅವ್ರು ಇರ್ತದಲ್ಲಿ ಇಟ್ಕೊಳಕಲ್ಲ. ನಾನು ಎತ್ತಿ ಸಾಕಿ ಸಲ್ವಿ ಇಷ್ಟು ದೊಡ್ಡ ಕೆಲಸ ಕೊಡಿಸಿ ಇಷ್ಟೆಲ್ಲ ಮಾಡಿರೋದು. ಯಾಕೆ ಹೇಳು? ನಮ್ಮ ಇರ್ತದಲ್ಲಿ ನಮ್ಮ ಮಗ ಇರಬೇಕು, ನಮ್ಮ ಹೇಳ್ಮೆ ಕೇಳ್ಮೇಲೆ ನಮ್ಮ ಮಗ ಇರಬೇಕು. ನಿಮ್ಮ ಅವ್ವ ಅಪ್ಪ ಎಲ್ಲ ಓದಿಸಿ ದಪ್ಪ ಮಾಡಿರೋದು ಗೊತ್ತಾ? ನೀವು ಹೇಳ್ದಂಗೆ ಕೇಳ್ಕೊಂಡಿರಕ್ಕಲ್ಲ ನನ್ನ ಮಗ ಇರೋದು. ನಿಮ್ಮ ಅವ್ವ ನಿಮ್ಮ ಅಪ್ಪ ಹೇಳ್ದಂಗೆ ಕೇಳ್ಕೊಂಡು ಕೂತ್ಕೊಳಕಲ್ಲ. ಮತ್ತೆ ಯಾಕತ್ತೆ ಇಷ್ಟೊಂದು ಕಠಿಣವಾಗಿ ಮಾತಾಡಿರಿ?
ಮಾತಾಡೋದೆ ಹಿಂಗೆ ನಾನು, ಹಿಂಗೆ ಕಲೆ ನಾನು ಮಾತಾಡೋದು. ಗೌರವ ಕಳ್ಕೊಂಡಾರಲ್ಲೇ ನೀನಲ್ವೇ? ಒಂದೇ ಒಂದು ಮಾತು ಹೇಳ್ಬಿಟ್ಟು ಹೋಗುವೆ ನೀನು. ಅತ್ತೆ ಕರಿತಾವ್ರೆ ಹೋಯ್ತೀನಿ ಕಣತ್ತೆ ಅನ್ನುವೆ. ಹೋಗ್ದತ್ತ ನೀನೈತಿತ್ಲ ನೀನು? ಏನಿಲ್ಲ ಹಸ್ಕೊಂಡಿದ್ದೀಯ, ಗಾಳಿಗೆ ಬಾಯಿ ಬಿಟ್ಕೊಂಡು ಕೂತಿದ್ಯಾ ಅನ್ಕೊಂಡು. ಇಲ್ಲೇನು ಮಾಡಿಲ್ವಾ? ಏನು ಮಾಡಿಲ್ವಲೇ? ನಮ್ಮ ಮನೆ ಏನಿಲ್ವಲೇ? ಅಲಕಲೆ ನಮ್ಮ ಮನೆಗಿಂತ ಮಾಡ್ಕೊಂಡಾರಲ್ಲ ನಿಮ್ಮ ಮನೇಲಿ? ನಮ್ಮ ಮನೆಗಿಂತ ಮಾಡ್ಕೊಂಡಾರ? ಹಾಂ, ಹೇಳ ನೀನೇ. ಎಲ್ಲ ಕಮ್ಮಿ ಆಗಿರೋದು? ಅರೆ ಆಗಿರೋದು ಏನು ಅರೆ ಆಗಿರೋದು ನಿಮಗೆ? ಅರೆ ಆಗಿದ್ದದ? ತಿನ್ನಕ್ಕುಣಕ್ಕೆ ತೊಂದರೆ ಕೊಟ್ಟಿದ್ದವ? ಇಲ್ಲ ಅಳತೆ ಕೊಡ್ತಾ ಇದ್ದಾನೋ, ಇಷ್ಟನೇ ಮಾಡ್ಬೇಕು, ಇಷ್ಟನೇ ಉಣ್ಬೇಕು ನೀನು ಅಂತವ? ನಿಮ್ಮ ಕೈ ನಿಮ್ಮ ಬಾಯಿ ಉಣ್ಕೊ ತಿನ್ಕೊಂಡಿರಕ್ಕೆ ಏನು ರೋಗ ಬಂದಿರೋ ನಿಮಗೆ? ನಮ್ಮನೆ ಹಿಂಗೆ ಹೊಟ್ಟೆ ಉರ್ಸಿ ಅಯ್ಯೋ ಅಪ್ಪ ಅನ್ಸಿರಿ ನಮ್ಮನೆ. ಹೇಳ್ತಾನೆ ಕೇಳ್ಕೊ, ಇವತ್ತಿಗೆ ಕೊನೆ. ನಾನು ಇವತ್ತು ಸರಿ ಐತಾಳೆ, ನಾಳೆಗೆ ಸರಿ ಐತಾಳೆ ಅಂತ ನಾನು ಸಹಿಸಿ ಸಹಿಸಿ ಸಾಕಾಯ್ತು ನಾನು. ನೀವು ಕಲಿಯೋರಲ್ಲ, ನೀವು ಬುದ್ಧಿಯ ಆಯ್ತಾ? ನೀವು ಬುದ್ಧಿ ಕಲಿಯೋರಲ್ಲ, ಸರಿಲೇ?
ಸುಮ್ಮನೆ ನನಗೆ ಜಾಸ್ತಿ ಮಾತಾಡ್ಬೇಡ ನೀನು, ಆಯ್ತಾ? ಹಿಂತಿರ್ಕೊಂಬೋಗೋದು ಕಮ್ಮಿ ಮಾಡ್ಬಿಟ್ಟು ಹೋಗಿ ವಾಗ್ದಾನ ಮಾಡೋಕೆ ಹೋಗಿ ಹೋಗಿ ವಾಗ್ದಾನ ಮಾಡೋಕು. ಮನೆ ಒಳಗೆ ಏನಾರೆ ಒಂದು ಚೂರ ಬೋದ್ಲು ಆಡ್ಲು ಅಂತ ನಿನ್ ಗಂಡಿಗೆ ನಿಮ್ಗೆ ಹೇಳಿದ್ರು ಮಾತ್ರವೇ ನೋಡ್ಕೊಂಡು ನಿನ್ನ ಕತೆಯ. ಅಲ್ಲಕನತೆ, ನೀವು ಏನು ಹಿಂಗೆ ಇಷ್ಟೊಂದು ಕಠಿಣವಾಗಿ ಮಾತಾಡಿರತ್ತೆ? ತಪ್ಪಾಯ್ತು ಅಂತ ಹೇಳ್ತಾ ಇಲ್ವಾ? ಇನ್ನೊಂದ್ಸತಿ ಹೇಳಿ ನಿಮ್ಗೆ ಕೇಳ್ಕೊಂಡೆ ಹೋಯ್ತೀನಿ ನಾನು. ನಮಗೆ ಜಗಳ ಆಡೋಕೆ ಇಷ್ಟ ಇಲ್ಲ ನನಗೆ ಕಣತೆ. ಚೆನ್ನಾಗಿರ್ಬೇಕು. ನಮ್ಮಮ್ಮ ಹೇಳದೆ, ನೀನು ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿರವ, ನಿನ್ನಿಂದ ಅಂತ ಯಾವ್ದು ಅನ್ಸ್ಕೋಬೇಡ ಅಂತ. ನಿನ್ನಿಂದ ಅನ್ಸ್ಕೋಬೇಡ, ಅವರಿಂದ ಅಂತ ಅವ್ರ ಮೇಕೆ ತಕೋ ಅಂತ ಹೇಳ್ಕೊಟ್ಟಿದ್ದಾರೆ ನಿಮ್ಮನೆ ನಿಮ್ಮವ್ವ. ಪರವಾಗಿಲ್ಲ ಪರವಾಗಿಲ್ಲ ಕಣವ, ಚೆನ್ನಾಗಿ ಹೇಳ್ಕೊಟ್ಟದೆ. ಹಂಗೆ ಹೇಳ್ಕೊಡ್ಬೇಕು ಬುದ್ಧಿ ಮಕ್ಳಿಗೆ. ಅವರಿಂದ ಅನ್ಸ್ಕೋಬೇಡ್ದು, ನನ್ನಿಂದ ಅಂತ ಹೇಳ್ಬಿಡು ನಿನ್ ಗಂಡ ಬತ್ತೀಯ. ಸಾರು ಹೇಳ್ತೇನೆ, ಇವತ್ತಿಗೆ ಕೊನೆ. ಇನ್ನೊಂದ್ಸತಿ ನೀನು ನಾನು ಹೇಳ್ದಂಗೆ ಕೇಳ್ದಂಗೆ ಕಾಲೆತ್ ಕಡೆಯಂಗಿಲ್ಲ, ಕೇಳ್ಕೊಂಡು ಹೋಗ್ಬೇಕು. ಹಿತ್ಲು ಬಾಗ್ಲಿನ ಕದ್ದೋಗೋದಲ್ಲ ನಾಚಿಕಿಲ್ದವನ್ಗೆ. ಓಡ್ ಬಂದಿದ್ದೇನ ಸೀರೆ ಸರ್ಗಿಟ್ಕೊಂಡು ಗಂಟು ಕಟ್ಕೊಂಡು. ಫೂ, ನಾಚಿಕೆ ಬೇಕು, ನಾಚಿಕೆ, ನಾಚಿಕೆ ಬೇಕು, ನಾಚಿಕೆ ಜನ್ಮಕ್ಕೆ. ಥೂ, ಅದೇನೋ ಅಂತೀರಂತೆ, ನಾಯಿ ಕರ್ಕೊಂಡೋಗಿ ಅಂಬಾರಿ ಮೇಲೆ ಕುಣ್ಸುರ ಏಳ್ಕಂತ ನೆಗೆತಿತ್ತಂತೆ ಅಂತೆ ಬುದ್ಧಿ ಕಲ್ತಿದ್ದೀನಿ ನೀನು. ನಿನ್ ಗಂಡ ಗಂಡಂಗೆ ಹೇಳಿದ್ರೆ ಬೋಯ್ತು ಗೀತು ಅಂತವ ಸುಮ್ಮನೆ ಇಳಿಸ್ಬಿಡ್ತೀನಿ ಮರ್ವದಿಯ. ನಾನೇ ಅದೇ ನೋಡಿ, ನಮ್ಮ ಮನೇಲಿ ಇಲ್ಲಿಂದ ಅಲ್ಲಿಂದ ಅಲ್ಲಿಂದ ಹೇಳೋ ಬುದ್ಧಿ ಕಲ್ಸ್ಕೊಟ್ಟಿಲ್ಲ ನಮಗೆ. ಯಾಕೆ ಹಿಂಗೆ ಮಾತಾಡಿರಿ ನೀವು? ಬಾಯಿ ಮೇಲೆ ಕೊಟ್ಬಿಡ್ತೀನಿ, ಎದ್ರ ಹತ್ರ ಕೊಡ್ಬೇಡ ಅಂತ ಹೇಳ್ತಾ ಇರೋದು ನಿನಗೆ. ಇನ್ ತಿರ್ಗಿಸ್ಬೋಗ್ಬೇಡ ಅಂತ ಹೇಳ್ತಾ ಇರೋದು ನಿನಗೆ. ಹೇಳ್ತಾ ಇರೋದು ಅರ್ಥ ಆಯ್ತಿಲ್ವ ನಿನಗೆ? ಇವಾಗ ಎಷ್ಟು ಬೆಂಕಿ ಕಂದರು ಅವತಾರ ಆಡ್ತಾಳ ಅವತಾರವ. ಹೋಗ್ ಮಾಸೆಗು ಬಂಗವಾಲಿ. ಅಲ್ಲ, ವಾಷಿಂಗ್ ಮಿಷಿನ್ ಅದೇ, ಫ್ರಿಜ್ ಅದೇ, ಏನು ಒಲೆ ಕೂತ್ಕೊಂಡು ಕೂತಿದ್ದಾಳೇನೋ ಒಲೆ ಕಸ್ಕೊಂಡು. 12 20 ಅದ್ವಾಗದೆ ಹೋಯ್ತಾಳ ಅಲ್ಲಿಗೆ. ಏನೋ ಏನು ಏನೇನು ಎಲ್ಲ ಮಡಗಿದಾರೇನೋ ಇವಳಿಗೆ ಅದ್ವಾಗೆ ಅಲ್ಲಿ. ಅದೇ ಹೇಳಕ್ಕಿಲ್ವ, ಆರಾಮಾಗಿರವ ಅಂದ್ರೆ ಇರಕ್ಕಿಲ್ಲ ನಾನು ಊರ್ತಿರ್ತೀನೇನೋ ಬುದ್ಧಿ ನಿಮ್ದು.
ಅಮ್ಮ.
ಮಗ, ಎಲ್ಲಿ ಎಲ್ಲ ಹೋಗಿದೆ?
ನಾನು ಎಲ್ಲರೂ ಹೋಯ್ತೀನಿ. ಅದೇನಮ್ಮ, ಏನಂಗೆ ಮಾತಾಡ್ತಾ ಇದ್ದೀನಿ ನೀನು?
ಏನಪ್ಪ, ನಾನೆಲ್ಲ ಮಾತಾಡಿದೆ?
ಅಲ್ಲ, ಇಷ್ಟು ಗಂಟೆ ಏನು ಮಾತಾಡ್ತಿದ್ದಲ್ಲ ಅವ್ಳ ಕುಟೆ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.